ಸರ್ಕಾರಿ ಆಸ್ಪತ್ರೆನ ಅಲ್ಲಿಗೆ ಹೋಗೋದು ಬೇಡ, ಯಾವ್ದಾದ್ರು ಪ್ರೈವೇಟ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಹೀಗಂತ ಸರ್ಕಾರಿ ಹಾಸ್ಪಿಟಲ್ ಬಗ್ಗೆ ಮೂಗು ಮುರಿಯೋರೇ ಜಾಸ್ತಿ. ಹೈಟೆಕ್ ಟೆಕ್ನಾಲಜಿ ಅಳವಡಿಸಿಕೊಂಡು ಈ ಎಲ್ಲ ಆರೋಪಗಳಿಗೆ ಉತ್ತರ ನೀಡ್ತಾ ಇದೆ ಇಲ್ಲೊಂದು ಸರ್ಕಾರಿ ಆಸ್ಪತ್ರೆ.
ಚಂದದ ಒಳಾಂಗಣ, ಅಂದದ ಟೈಲ್ಸ್, ರೋಗಿಗಳಿಗೆ ಟ್ರೀಟ್ಮೆಂಟ್ ನೀಡಲು ಹೈಟೆಕ್ ತಂತ್ರಜ್ಞಾನ, ಎಲ್ಲ ವೈದ್ಯಕೀಯ ಪರಿಕರಗಳೊಂದಿಗೆ ಸುಸಜ್ಜಿತವಾಗಿರೋ ಆಸ್ಪತ್ರೆ ಆಪರೇಷನ್ ಕೊಠಡಿಗಳು. ಇದ್ಯಾವುದೋ ಪ್ರೈವೇಟ್ ಹಾಸ್ಪಿಟ್ಲೇ ಇರಬೇಕು ಅಂತ ಅನ್ಕೊಂಡ್ರಾ? ಇದು ಬೆಂಗಳೂರಿನ ಪ್ರತಿಷ್ಠಿತ ಸರ್ಕಾರಿ ವಾಣಿವಿಲಾಸ ಆಸ್ಪತ್ರೆ. ಹೌದು, ವಾಣಿವಿಲಾಸ ಆಸ್ಪತ್ರೆ ಹೆರಿಗೆಗೆ ಫೇಮಸ್. ಈ ಆಸ್ಪತ್ರೆಗೆ ಬರೋ ಬಹುತೇಕ ಗರ್ಭಿಣಿ ಮಹಿಳೆಯರು ಕೊನೆ ಗಳಿಗೆಯಲ್ಲಿ ಚಿಕಿತ್ಸೆ ಪಡೆಯುವಂತ ಹಾಗೂ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಹೊಂದಿರೋ ರೋಗಿಗಳು. ಹೀಗಾಗಿ ಹೈ ರಿಸ್ಕ್ ಹೊಂದಿರೋ ಗರ್ಭಿಣಿಯರಿಗಾಗಿಯೇ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಕಟ್ಟಡ ತಲೆ ಎತ್ತಿದೆ. ಏನಿದು high risk pregnancy? High risk ಪ್ರೆಗ್ನೆನ್ಸಿಯಿಂದಾಗೋ ಸಮಸ್ಯೆಗಳೇನು? ಹೈ ರಿಸ್ಕ್ ಪ್ರೆಗ್ನೆನ್ಸಿ ಐಸಿಯು ವಿಶೇಷತೆ ಏನಪ್ಪಾ ಅಂದ್ರೆ, ಹೈ ರಿಸ್ಕ್ ಪ್ರೆಗ್ನೆನ್ಸಿಯಲ್ಲಿ ಶಿಶುಗಳ ಮರಣ ಸಂಖ್ಯೆ ಹೆಚ್ಚಾಗಿರುತ್ತೆ. ಅಲ್ಲದೆ ತಾಯಿ ಆರೋಗ್ಯದಲ್ಲಿ ಭಾರಿ ಏರುಪೇರಾಗುತ್ತೆ. ಈ ವೇಳೆ ಗರ್ಭಿಣಿಯರ ಜೀವ ಉಳಿಯೋದು ಕಷ್ಟಕರ. ಈ ಎಲ್ಲ ಸಮಸ್ಯೆಗಳಿಗೆ ಇಲ್ಲಿ ಸುಸೂತ್ರವಾಗಿ ಚಿಕಿತ್ಸೆ ನೀಡಲಾಗುತ್ತೆ. ಇನ್ನು ಹೃದ್ರೋಗ, ಹೈ ಬಿಪಿ, ಕಿಡ್ನಿ ಸಮಸ್ಯೆ, ರಕ್ತದ ಸಮಸ್ಯೆ, ಮಧುಮೇಹ, ಥೈರಾಯ್ಡ್ ಸೇರಿ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇರೋ ಗರ್ಭಿಣಿಯರಿಗೆ ಹೈಟೆಕ್ ಚಿಕಿತ್ಸೆ ನೀಡಲಾಗುತ್ತೆ. ಜೊತೆಗೆ ನಾರ್ಮಲ್ ಡೆಲಿವರಿ ಆಗದ ಮಹಿಳೆಯರಿಗೆ ಪ್ರಸವ ಚಿಕಿತ್ಸೆ ನೀಡಲಾಗುತ್ತೆ.
ತಾಯಿಗೆ ಕಾಯಿಲೆಗಳು ಇರೋದ್ರಿಂದ ಪ್ರೆಗ್ನೆನ್ಸಿ ಜೊತೆಗೆ ಹುಟ್ಟೋ ಮಗುಗೂ ತೊಂದರೆಗಳಿದ್ದೇ ಇರುತ್ತೆ. ಅದನ್ನು ಎರಡನ್ನೂ ನಾವು ತುಂಬ ಮಾನಿಟರ್ಸ್ ಮಾಡಬೇಕಾಗತ್ತೆ. ಅಂಥ ಸಮಯದಲ್ಲಿ ನಾವು ಇದನ್ನು ಹೈ ರಿಸ್ಕ್ ಪ್ರೆಗ್ನೆನ್ಸಿಗೆ ತಂದು ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡೋದಕ್ಕೆ ಫುಲ್ಲಿ ಆಟೋಮೇಟೆಡ್.
ಮೊದಲ ಬಾರಿಗೆ ಇಂತಹ ಘಟಕ ನಿರ್ಮಾಣವಾಗಿರುವುದು ವಾಣಿವಿಲಾಸ ಆಸ್ಪತ್ರೆಗೆ ಕಳಶಪ್ರಾಯವಾಗಿದ್ದು, ಆಸ್ಪತ್ರೆ ನೂತನ ಯೂನಿಟ್ನಲ್ಲಿ ಈಗಾಗಲೇ ಚಿಕಿತ್ಸೆ ಶುರುವಾಗಿದೆ. ಈ ಹಿಂದೆ ಬ್ಲಡ್ ಬ್ಯಾಂಕ್, ಲ್ಯಾಬ್, ಸ್ಕ್ಯಾನಿಂಗ್ ಸೌಲಭ್ಯ ಪಡೆಯಲು ಪರದಾಡಬೇಕಿತ್ತು. ಈಗ ಎಲ್ಲಾ ಸೌಕರ್ಯಗಳು ನೂತನ ಕಟ್ಟಡದ ಒಳಗೆ ಲಭಿಸಲಿವೆ. ಅಲ್ಲದೆ ಹೈಟೆಕ್ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಐಸಿಯುಗೆ ದಾಖಲಾಗುವ ಗರ್ಭಿಣಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತೆ.
ಎ ಬಿ ಎಸ್ ಕೆ ಸ್ಕೀಮ್ನಲ್ಲಿ ಎಲ್ಲನೂ ಉಚಿತವಾಗಿದೆ. ಮಕ್ಕಳಿಗೆ ಹೆರಿಗೆ ಇರ್ಬೋದು, ಮತ್ತು ಸಿಸೇರಿಯನ್ ಸೆಕ್ಷನ್ ಇರ್ಬೋದು, ಎಲ್ಲನೂ ಉಚಿತವಾಗಿರುತ್ತೆ.
ಒಟ್ಟಿನಲ್ಲಿ ಖಾಸಗಿಯತ್ತ ಮುಖ ಮಾಡೋ ರೋಗಿಗಳಿಗೆ ಆಸ್ಪತ್ರೆ ನೂತನ ಘಟಕ ವರದಾನವಾಗಿದ್ದು ಉಚಿತ ಟ್ರೀಟ್ಮೆಂಟ್ ನೀಡಲಾಗ್ತಿದೆ. ಸರ್ಕಾರಿ ಆಸ್ಪತ್ರೆ ಅಂದ್ರೆ ಮೂಗ್ಮುರಿಯೋ ಜನಕ್ಕೆ ವಾಣಿವಿಲಾಸ ಆಸ್ಪತ್ರೆ ಉತ್ತರ ನೀಡಿದೆ. Pavan Kumar, T V nine, Bengaluru.